ಅವರೇ ಅದನ್ನ ಕಟ್ಟಿ ಕೊಟ್ಟು ನಿಮಗೆ ಒಂದು ಓಪನ್ ಮಾಡಿ ಅವರಿಗೆ ಆಗ್ತಕ್ಕಂತ ಒಂದು ದವಸ ಧಾನ್ಯ, ಒಂದು ತಿಂಗಳಿಗೆ ಆಗ್ತಕ್ಕಂಥ ರೇಷನ್ ಅನ್ನು ತಂದು ಕೊಟ್ಟು ಇವತ್ತು ಓಪನ್ ಮಾಡಿಕೊಡ್ತಾ ಇದಾರೆ ಅಂದ್ರೆ ಅದು ನಮ್ಮ ಗ್ರಾಮಾಭಿವೃದ್ಧಿ ಸಂಘದ ಒಂದು ವಾತ್ಸಲ್ಯ ಮನೆ ನಮ್ಮ ಧರ್ಮಸ್ಥಳದ ಯೋಜನೆಯಿಂದ ಮಾತ್ರ ಸಾಧ್ಯ. ಇದು ಈ ಯೋಜನೆಗಳು, ಇಂಥ ಯೋಜನೆಗಳನ್ನ ತಾವು ಎಲ್ಲರೂ ಬಳಸ್ಕೊಳ್ಳಿ. ಯಾರಾದ್ರೂ ಮಾಶಾಸನ ಪೆನ್ಷನ್ಗಳು ಸರ್ಕಾರದಿಂದ ಕೊಡ್ತಲೇ ಇದ್ರು, ಕೊಡ್ತಾ ಇದಾರೆ ಅಂದ್ರು ಈ ಒಂದು ಯೋಜನೆ ಮುಖಾಂತರ ಅವರಿಗೆ ಒಂದು ಸಾವಿರ ಪೆನ್ಷನ್ ಅನ್ನು ಸಹ ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ಯಾಕೆಂದ್ರೆ ಶಾಲಾ ಮಕ್ಕಳಿಗೆ ಈಗ ತಾನೇ ನಾವು ಕಂದಿಕೆರೆಯಲ್ಲಿ ಅಲ್ಲಿ ಮಠಕ್ಕೆ ಹೋಗಿ ಎಸ್ ಎಲ್ ಸಿ ಮಕ್ಕಳಿಗೆ ಉತ್ತಮವಾದ ಒಂದು ರಿಸಲ್ಟ್ ಅನ್ನ ತಗೋಬೇಕು. ಯಾಕೆಂದ್ರೆ ಮಕ್ಕಳ ಒಂದು ಎಸ್ ಎಲ್ ಸಿ ಅಂತಕ್ಕಂಥದ್ದು ಒಂದು ಹಂತ. ಈ ಹಂತದಲ್ಲಿ ಮಕ್ಕಳು ಮುಂದೆ ಹೈಯರ್ ಎಜುಕೇಶನ್ ಹೋಗ್ಬೇಕು ಅಂದ್ರೆ ಅವರು ಇಂಗ್ಲಿಷ್ ಅವರು ಅವರಲ್ಲಿ ಸೈನ್ಸ್ ಹೋಗ್ಬೇಕು, ಕಾಮರ್ಸ್ ಹೋಗ್ಬೇಕು, ಆರ್ಟ್ಸ್ ಹೋಗ್ಬೇಕು ಅಂತಕ್ಕಂಥ ಒಂದು ನಿರ್ಣಾಯಕ ಹಂತ. ಈ ಹಂತಕ್ಕೆ ನಮ್ಮ ಪರಮ ಪೂಜ್ಯ ಹೆಗಡೆ ಅವರು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ಆ ಮಕ್ಕಳಿಗೆ ವಿಶೇಷವಾಗಿ ಟ್ಯೂಷನ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಆ ಮಕ್ಕಳು ಉತ್ತಮವಾದ ಅಂಕವನ್ನು ತೆಗೀಲಿ ಅಂತೇಳಿ ಅವರಿಗೆ ಹೆಚ್ಚಿನ ಸ್ಯಾಲರಿ ಕೊಟ್ಟು ಟ್ಯೂಷನ್ ಮಾಡಿಕೊಡೋಕೆ ಈಗಿನ ನಾವು ಕಂದಿಕೆರೆಯಿಂದ ಆ ಕೆಲಸವನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ಹೋದ ವರ್ಷ ನಮ್ಮ Thimmanahalli S S V P ಸ್ಕೂಲ್ಗೆ ನಾವು ವಿಶೇಷವಾದ ಒಂದು ತರಗತಿ ವ್ಯವಸ್ಥೆ, ಅವರಿಗೆ ಟ್ಯೂಷನ್ ಕೊಡ್ತಕ್ಕಂಥ ಸಂಬಳವನ್ನು ವ್ಯವಸ್ಥೆ ಮಾಡಿಕೊಟ್ಟು ಬಂದಿದ್ದು. ಆದ್ರೆ ಈ ವರ್ಷ ಅದರ ಫಲಿತಾಂಶ ಐನೂರ ಎಂಬತ್ತಕ್ಕೆ ಬಂದು ಕುಸಿತವಾಗಿದೆ. ಏಕೆಂದ್ರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ಬೇಕು ಅಂತ ಒಂದು ಪ- ಪಣ ತೊಟ್ಟು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಈ ದಿನ ನಮ್ಮ Thimmanahalli G M P S ಸ್ಕೂಲ್ಗೆ ಈಗ ಎಲ್ಲ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನಮ್ಮ ಗ್ರಾಮಸ್ಥರ ಜನಗಳು ಅದನ್ನ ಬಳಸ್.
ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದರೆ ಎನೆನೆತೀನಿ ಹೋಗು ಕೂಡಲ ಸಂಗಮ ದೇವ. ಪವಿತ್ರವಾದ ನಮ್ಮೂರ ಕೆರೆ ಹಸ್ತಾಂತರದ ಕೆರೆ ಹಸ್ತಾಂತರದ ಕಾರ್ಯಕ್ರಮದ ಕಾರ್ಯಕ್ರಮ ಪಾಲ್ಗೊಂಡಿರ್ತಕ್ಕಂಥ ಯೋಜನೆಯ ಪ್ರೇಮಾನಂದವರೇ, ಬಾಬು ಪಿ ಡಿ ಒ ಬಾಬು ಅವರೇ, ಪ್ರಕಾಶ್ ಅವರೇ, ತನ್ಮನ್ ಅವರೇ, ಉಮೇಶ್ ಅವರೇ, ಈ ಕಾರ್ಯಕ್ರಮ ಭಾಗಿಸ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಈ ಯೋಜನೆಯ ಪ್ರಕಾಶ್ ಅವರೇ, ತಿಮ್ಮನಹಳ್ಳಿ ಎಲ್ಲ ಗ್ರಾಮಸ್ಥರೇ, ಶರಣ ಬಂಧುಗಳೇ, ಶರಣು ಶರಣಾರ್ಥಿಗಳು. ಮೊದಲನಾಗಿ ಮಂಜುನಾಥನ ಸ್ಮರಣೆ ಮಾಡಿಕೊಂಡು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಪ್ಪತ್ತಾರನೇ ವರ್ಷದ ಶುಭ ಕಾಮನೆಗಳನ್ನ ಈ ವೇದಿಕೆ ಮುಖಾಂತರ ಸಲ್ಲಿಸಿ, ಹೇಮಾವತಿ ಅವರು ಕೂಡ ಅಮ್ಮನವರು ಮತ್ತು ವೀರೇಂದ್ರ ಹೆಗ್ಗಡೆ ಅವರು ನೂರಾರು ವರ್ಷ ಕಾಲ ಬಾಳಿ ಅಂತ ಈ ವೇದಿಕೆ ಮೇಲೆ ಪ್ರಾರ್ಥನೆ ಮಾಡ್ಕೊಂತ, ಈ ಯೋಜನೆಯ ಬಗ್ಗೆ ನಮ್ಮ ಉಮೇಶ್ ಪ್ರಕಾಶ್ ಅವರು, ನಮ್ಮ ಪ್ರೇಮಾನಂದರವರು, ನಮ್ಮ ಪಿ ಡಿ ಒ ಬಾಬಾ ಅವರು ಎಲ್ಲ ಒಳ್ಳೆ ಮಾತುಗಳು ನೀಡಿದ್ದಾರೆ. ನಮ್ಮ ಅಭಿಮಾನ, ನಮ್ಮ ಅಸ್ಮಿತೆ, ಕೆರೆ ಕಟ್ಟೆಗಳು ಮೂವತ್ತು ಹಿಂದಿನ ಮೂವತ್ತು ನಲವತ್ತು ವರ್ಷ ಕಾಲದಲ್ಲಿ ಇಷ್ಟಕ್ಕೊಂದು ಗ್ರಾಮೀಣ ಅಭಿವೃದ್ಧಿ ಇರಲಿಲ್ಲ. ಆದ್ರೆ ಎಂಬತ್ತ ಒಂದರಲ್ಲಿ ಬೆಳ್ತಂಗಡಿಯಲ್ಲಿ ಈ ಗ್ರಾಮೀಣ ಅಭಿವೃದ್ಧಿ ಪ್ರಾರಂಭ ಆಯಿತು. ಇವತ್ತು ಮೂವತ್ತು ಜಿಲ್ಲೆಗಳಲ್ಲಿ ಈಗ ಗ್ರಾಮೀಣ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ.
ಒಂಬೈನೂರ ತೊಂಬತ್ತೆಂಟು, ಇನ್ನು ಎರಡಾದ್ರೆ ಎರಡ್ ಸಾವಿರ ಆಗುತ್ತೆ. ಆಮೇಲೆ ಇದು ಈ ತಾಲೂಕಿನ ಹತ್ತನೇ ಕೆರೆ ನಿಮ್ಮ ತಿಮ್ಮನಹಳ್ಳಿ. ಹಾಗಾಗಿ ನೀವು ಅದೃಷ್ಟ ಮಾಡ್ರ ಅಂತ ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲೋ ಧರ್ಮಸ್ಥಳ, ಎಲ್ಲೋ ತಿಮ್ಮನಹಳ್ಳಿ, ಅಲ್ಲಿಂದ ಬಂದು ಹತ್ತು ಲಕ್ಷ ಖರ್ಚು ಮಾಡಿ ನಿಮ್ಮೂರಿಗೆ ಒಂದು ಸ್ವಚ್ಛತೆ ಸ್ವಚ್ಛತೆ ಕೊಟ್ಟಿರ್ತಕ್ಕಂಥ ಆ ವೀರೇಂದ್ರ ಹೆಗ್ಗಡೆ ಅವರು ಎಷ್ಟು ನಿರ್ಮಲವಾಗಿರ್ತಾರೆ ಅಂತಕ್ಕಂಥದ್ದನ್ನ ನೀವು ಪ್ರಾರ್ಥನೆ ತಿಳ್ಕೊಬೇಕು. ಆ ಹಿನ್ನೆಲೆಯಲ್ಲಿ ಎತ್ತಣ ಮಾಮರ, ಎತ್ತಣ ಆ, ಉಪ್ಪಿನಕಾಯಿ ಎನ್ನುವ ಹಾಗೆ ಎಲ್ಲೋ ಧರ್ಮಸ್ಥಳ ತಿಮ್ಮನಹಳ್ಳಿ. ಹಾಗಾಗಿ ನಮ್ಮ ಗ್ರಾಮೀಣ ಅಭಿವೃದ್ಧಿಯ ಕೆಲಸ ಮಾಡ್ತಕ್ಕಂಥ ಪ್ರೇಮಾನಂದ್ ಅವರನ್ನ ಇಟ್ಕೊಂಡು, ನಮ್ಮ ಪ್ರಕಾಶ್ ಅವರನ್ನ ಇಟ್ಕೊಂಡು ಅವ್ರಿಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ಬೇಕು ನೀವು. ಯಾಕೆಂದ್ರೆ ಇದು ಹದಿಮೂರನೇ ವರ್ಷ ಪ್ರಾರಂಭ ಆಗಿ ಅಲ್ಲ, ಹದಿಮೂರನೇ ವರ್ಷ. ಹಾಗಾಗಿ ನಾನು ಇನ್ನೂ ನೂರಾರು ವರ್ಷ, ಸಾವಿರ ವರ್ಷ ಬದುಕ್ತದೆ ಅಂತ ಹೇಳ್ತೀನಿ. ಇದು ಗ್ರಾಮೀಣ ಅಭಿವೃದ್ಧಿ ಒಂದು ಸ್ವಾರ್ಥ ಅಲ್ಲ, ನಿಸ್ವಾರ್ಥವಾಗಿ ಅದು ಇದು ಪ್ರಾರಂಭ ಆಗ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಈಗ ನೋಡಿ, ಎಲ್ಲೇ ಧರ್ಮಸ್ಥಳ, ಎಲ್ಲೇ ತಿಮ್ಮನಹಳ್ಳಿ, ಅವರು ಸುಮಾರು ಹತ್ತು ಲಕ್ಷ ಖರ್ಚು ಮಾಡಿ ನಿಮ್ಮೂರಿಗೆ ನಿರ್ಮಲವಾಗಿ ನೀರ್ತಕ್ಕಂತಹ, ಆಮೇಲೆ ನೀರಿನ ವ್ಯವಸ್ಥೆ ಆಗ್ಲಿ, ಆಮೇಲೆ ಇದು ನಿಮ್ಮೂರ್ ಸ್ವಚ್ಛ ಮಾಡ್ಬೇಕು ಅಂತ ಯಾರು ಕೇಳ್ಕೊಂಡಿಲ್ಲ ಅವ್ರನ್ನ. ಆದ್ರೆ ಅದರ ಕಾನ್ಸೆಪ್ಟ್ ಅಂದ್ರೆ ವಸುದೈವ ಕುಟುಂಬಕಂ ಎಂಬತಕ್ಕಂತ ಏನ್ ಮಾತಿದೆ, ಅದಕ್ಕೆ ಅಭಿನಂದನೀಯವಾಗಿ ಇವತ್ತು ಈ ಕಾರ್ಯಕ್ರಮ ನಡೆಸ್ ನಡೀತಾರೆ ವೀರೇಂದ್ರ ಹೆಗ್ಗಡೆ ಅವರು ನಡೆಸ್ಕೊಡ್ತಿದ್ದಾರೆ. ಆ ಹಿನ್ನೆಲೆ ಕಾಲು ಇನ್ನು ಇಪ್ಪತ್ತು ಮೂವತ್ತು ಅಡಿಯಿಂದ ನೀರು ತರಬೇಕಾಗಿತ್ತು ಕುಡಿಯೋ ನೀರು ಒಂದ್ ನಲವತ್ತು ವರ್ಷದ ಹಿಂದೆ. ನಮ್ಮ ತಾಯಿ ಹುಟ್ಟಿದ್ದಲ್ಲ, ನಮ್ಮ ಅಮ್ಮ ಇದ್ದಲ್ಲ, ಆಗ ಒಂದು ಅದು ಶಕ್ತಿಯಾಗಿತ್ತು, ಆರೋಗ್ಯ. ಬ ಈಗ ಏನ್ ಮಾಡ್ತಾರೆ, ಇಪ್ಪತ್ ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅವಾಗ ನಮ್ಮ ತಾಯಿ ಕಾಲದಲ್ಲಿ ಅದು ಚಟ್ನಿ ತಿರುಗ್ತಿದ್ರು ಒಳಗಲ್ಲಲ್ಲಿ, ಆಮೇಲೆ ಇದು ರಾಗಿ ಬೀಸ್ತಿದ್ರು ಹಿಂಗೆ ಕೊಳ್ಳಲ್ಲಿ. ಅವಾಗ ಏನ್ ಬಿ ಪಿ ಶುಗರ್ ಏನು ಇರ್ಲಿಲ್ಲ. ಇವಾಗೆಲ್ಲ ಮಿಕ್ಸಿಗಳು ಬಂದಿದ್ದಾವೆ, ಆರೋಗ್ಯನೂ ಕೂಡ ಕೆಟ್ಟಿದೆ. ಧ್ವಜ ಉದ್ಘಾಟನೆ ಆಗ್ತಾ ಇದೆ ನರೇಂದ್ರ ಮೋದಿ ಅವರು. ಹಾಗಾಗಿ ಅವರ ಕಾನ್ಸೆಪ್ಟ್ ಏನಂದ್ರೆ ಇಡೀ ವಿಶ್ವದಲ್ಲಿ ಎಲ್ಲ ವಸುದೈವ ಕುಟುಂಬ ಎಂತಕ್ಕಂತ ಒಂದು ಮಾತಿದೆ, ಅದಕ್ಕೆ ಅನುಗುಣವಾಗಿ ನಾವೆಲ್ಲರೂ ಕೂಡ ಬಾಳ್ಬೇಕು. ಯಾರು ಸಾವಿರ ವರ್ಷ ಬಾಳಲ್ಲ, ಇಪ್ಪತ್ ಮೂವತ್ತು ವರ್ಷ ನಮ್ಮ ಆಯಸ್ಸು. ಇವತ್ತು ಈ ನಮ್ಮ ಮಠಕ್ಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಅವರು ಪ್ರಕಾಶ್ ಅವರು ಮನೆಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಒಂದು ದುರ್ನಿವೀಧಿ ಸಂದರ್ಭದಲ್ಲಿ ಬದುಕಿದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಆರೋಗ್ಯ ಭಾಗ್ಯ ಸಿಗ್ಲಿ ಎಂತಕ್ಕಂಥ ಮಾತನ್ನ ಹೇಳಿ, ತಾಯಿಯವರು ಚೆನ್ನಾಗಿ ಹೇಳಿದ್ರು ಒಳ್ಳೆ ಮಾತನ್ನ. ಯಾರು ಕೂಡ ಅಲ್ಲಿ ಏನೋ ಮಣ್ಗಿನ್ ಸುರಿಬೇಡಿ ಅಂತ. ನಮ್ಮ ಊರು ನಮ್ಮ ಕೆರೆ ಅಭಿಮಾನ ಇರಬೇಕು, ಸ್ವಾಭಿಮಾನ ಇರಬೇಕು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಬಂದಿರತಕ್ಕಂತ ಉಮೇಶನ್ ಒಳಗೊಂಡು ನಮ್ಮ ಪ್ರಕಾಶ್ ಬಾಬು ಪ್ರೇಮಾನಂದರು ಎಲ್ಲರೂ ಕೂಡ ಪ್ರಕಾಶ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತಕ್ಕಂತ ಈ ಕಾರ್ಯಕ್ರಮದಲ್ಲಿ ಅದು ಜನಸಂಖ್ಯೆ ನಮಗೆ ಮುಖ್ಯ ಅಲ್ಲ, ಕಾರ್ಯಗತ ಆಗ್ಬೇಕು. ನಾವು ಕಾರ್ಯಕ್ರಮ ಏನ್ ಬಂದಿವಿ ಅದು ಕಾರ್ಯಗತ ಆಗ್ಬೇಕು. ಪ್ರಕಾಶ್ ಅವರು ಒಳ್ಳೆ ಮಾತಾಡಿದರೆ, ನಮ್ಮ ಬಾಬು ಒಳ್ಳೆ ಮಾತಾಡಿದರೆ, ನಮ್ಮ ಪ್ರೇಮಾನಂದರು ಎಲ್ಲರೂ ಕೂಡ ಉಮೇಶ್ ಅಣ್ಣ ಒಳ್ಳೆ ಮಾತಾಡಿದರೆ, ಮೌಖಿಕವಾದ ಮಾತನಾಡಿದರೆ. ಆ ಮಾತಲ್ಲಿ ಒಂದು ಅಂಶ ತೆಗೆದುಕೊಂಡು ನೀವೆಲ್ಲರೂ ಕೂಡ ಜೀವನಕ್ಕೆ ಯಾರು ಕೂಡ ಒಳ್ಳೇದನ್ನ ಮಾಡಕ್ ಬಯಸಲ್ಲ, ಎಲ್ಲ ಕೆಟ್ಟದೆ. ಈ ಪ್ರಪಂಚ ಇದೆಯಲ್ಲ, ಎಲ್ಲ ಕೆಟ್ಟದೆ ಬಯಸ್ತಾರೆ. ದ್ವೇಷ, ಹಸುವೆ ಅವೆಲ್ಲ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಹೇಳ್ತಾರೆ. ಅಹಂಕಾರ, ನಿಸ್ವಾರ್ಥ ಸೇವೆ ಭಾವನೆ ಇದ್ರೆ ಭಗವಂತನ ಕೆಲಸ ಮಾಡ್ದಂಗೆ ಅಂತ. ಹಾಗಾಗಿ ಅವೆಲ್ಲವನ್ನು ಬಿಡೋಣ. ತಿರುನಳ್ಳಿಯಲ್ಲಿ ಒಳ್ಳೆ ಆ ಕೆರೆ ಕಟ್ಟಿದರೆ ನಮ್ಮ ಧರ್ಮಸ್ಥಳದವರು ಆ ಕೆರೆನ ಉಳಿಸೋಣ, ಬೆಳೆಸೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲಿ ಬಂದಿರತಕ್ಕಂಥ ಪ್ರತ್ಯಕ್ಷ ಪರೋಕ್ಷವರಿಗೆ ಒಂದು ಟ್ಯಾಕ್ಟರ್ ಮಣ್ಣನ್ನು ಕೂಡ ತೆಗೆದುಕೊಂಡು ಅವರಿಗೆಲ್ಲರೂ ಕೂಡ ಭಗವಂತ ಮಂಜುನಾಥ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ನಮ್ಮ ಅವನು ವ್ಯವಸ್ಥೆ ಸರಿಯಿಲ್ಲ ಪಾಪ. ಅವ್ರ ಯಾರು ಅವರು, ಅವ್ರ ಹೆಸರು ನಿಮಗೆ ಗೊತ್ತಿಲ್ಲ.